Shri ಶಾಂತಪ್ಪಣ್ಣ ಮಿರ್ಜಿ ಬ್ಯಾಂಕಿನ ಗ್ರಾಹಕರ ಸಂಪರ್ಕ ಸಭೆ. ದಿವಂಗತ ಶಾಂತಪ್ಪಣ್ಣ ಮಿರ್ಜಿಯವರ ದೂರದೃಷ್ಟಿಯಿಂದಾಗಿ ಗ್ರಾಮೀಣರಿಗೆ ಅನುಕೂಲ: ಎಂಜಿ ಭಾತೆ. ಗ್ರಾಮೀಣ ಭಾಗದ ಜನರಿಗೆ ಅನುಕೂಲವಾಗಲೆಂದು ಸುಮಾರು 3 ದಶಕಗಳ ಹಿಂದೆ ದಿವಂಗತ ಶಾಂತಪ್ಪಣ್ಣ ಮಿರ್ಜಿಯವರು ಗ್ರಾಮದಲ್ಲಿ ಶ್ರೀ ಶಾಂತಪ್ಪಣ್ಣ ಮಿರ್ಜಿ ಪಟ್ಟಣ ಸಹಕಾರಿ ಬ್ಯಾಂಕ್ ಆರಂಭಿಸಿದ್ದರು. ಈಗ ಬ್ಯಾಂಕಿನ ಮುಖಾಂತರ 9 ಕೋಟಿ ಠೇವಣಿ ಸಂಗ್ರಹಿಸಿ 8 ಕೋಟಿ ಸಾಲ ವಿತರಿಸಲಾಗಿದೆ ಎಂದು ಬ್ಯಾಂಕಿನ ಅಧ್ಯಕ್ಷ ಎಂಜಿ ಭಾತೆ ತಿಳಿಸಿದ್ದಾರೆ. ಅವರು ಇತ್ತೀಚೆಗೆ ರಾಯಭಾಗ ತಾಲೂಕಿನ ನಸ್ಲಾಪುರ್ ಗ್ರಾಮದ ಶ್ರೀ ಶಾಂತಪ್ಪಣ್ಣ ಮಿರ್ಜಿ ಪಟ್ಟಣ ಸಹಕಾರಿ ಬ್ಯಾಂಕಿನ ಗ್ರಾಹಕರ ಸಂಪರ್ಕ ಸಭೆಯನ್ನುದ್ದೇಶಿಸಿ ಮಾತನಾಡುತ್ತಿದ್ದರು. ಗ್ರಾಹಕರು ಬ್ಯಾಂಕಿನ ಜೊತೆ ಒಳ್ಳೆಯ ಒಡನಾಟ ಬೆಳೆಸಿಕೊಂಡು ಸಾಲ ಪಡೆದು ಆರ್ಥಿಕವಾಗಿ ಸಬಲರಾಗಬೇಕು. ಜೊತೆಗೆ ಸಕಾಲಕ್ಕೆ ತೆಗೆದುಕೊಂಡ ಸಾಲವನ್ನು ಮರುಪಾವತಿಸಿದರೆ ಬ್ಯಾಂಕ್ ಸಹಿತ ಅಭಿವೃದ್ಧಿ ಹೊಂದಲು ಸಾಧ್ಯವಾಗುತ್ತದೆ ಎಂದು ಹೇಳಿದರು.
ಅವಶ್ಯಕ ಸೇವಾ ಸೌಲಭ್ಯಗಳನ್ನು ನೀಡಲಾಗುತ್ತಿದ್ದು, ಬ್ಯಾಂಕು ಗ್ರಾಮೀಣ ಹಾಗೂ ಪಟ್ಟಣ ಪ್ರದೇಶದ ಜನರ ಸಾಮಾನ್ಯರ ಆರ್ಥಿಕ ಸಬಲೀಕರಣ ಸಾಧಿಸುವ ಜೊತೆಗೆ ಪ್ರತಿ ವರ್ಷ ಪ್ರಗತಿಯತ್ತ ಸಾಗುತ್ತಿದೆ. ಬ್ಯಾಂಕು ಅತ್ಯಂತ ಅತ್ಯಂತ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಅದಕ್ಕೆ ತಮ್ಮೆಲ್ಲರ ಸಹಕಾರವೇ ಪ್ರಮುಖ ಕಾರಣವಾಗಿದೆ ಎಂದು ಹೇಳಲು ಬಹಳ ಅಭಿಮಾನವೆನಿಸುತ್ತದೆ. ಬ್ಯಾಂಕಿನ ಸಂಸ್ಥಾಪಕರು ಹಾಕಿಕೊಟ್ಟ ಸನ್ಮಾರ್ಗದಲ್ಲಿ ಪಾರದರ್ಶಕವಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಸದಸ್ಯರ ಗ್ರಾಹಕರ ಹಿತಾಸಕ್ತಿಗಳನ್ನು ಕಾಪಾಡುವ ನಿಟ್ಟಿನಲ್ಲಿ ಪ್ರಾಮಾಣಿಕತೆಯನ್ನು ಎಲ್ಲ ಪ್ರಯತ್ನಗಳನ್ನು ಮಾಡುತ್ತಿದ್ದೇವೆ. ಅವರ ಆಚಾರ ವಿಚಾರಗಳಂತೆ ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ ಕಾರ್ಯಗಳನ್ನು ಮುಂದುವರಿಸಿಕೊಂಡು ಹೊರಟಿದ್ದೇವೆ. ಯಾಕಂದ್ರೆ ಮೊದಲ 1960 ಅಂದ್ರೆ 64 ವರ್ಷ ಆತು ಹೆಡ್ ಆಫೀಸ್. ಅವಾಗೆಲ್ಲ ಮೊದಲಿನ ಮಂದಿ ಪಟ್ಟಣ ಸಹಕಾರಿ ಬ್ಯಾಂಕ್ ಅಂತ ಇದ್ರ ನಾಮಕರಣ ಐತಿ. ಆದ್ರೆ ಹಳ್ಳಿ ಮಟ್ಟದಾಗ ಅಣ್ಣಗಳ ಪ್ರತಿಯೊಂದು ಹಳ್ಳಿ ಮಟ್ಟದಾಗ ಒಂದೊಂದು ಶಾಖಾ ತೆಗೆದ. ಈಗೆಲ್ಲ ಸೌಹಾರ್ದ ಆಗಲಿ, ಕ್ರೆಡಿಟ್
ಈ ಸಂದರ್ಭದಲ್ಲಿ ಬ್ಯಾಂಕಿನ ನೂತನ ಬಾಡಿಗೆ ಕಟ್ಟಡ ಸ್ಥಳಾಂತರಗೊಳಿಸಲಾಯಿತು. ಉತ್ತಮ ಗ್ರಾಹಕರಿಗೆ ಸತ್ಕರಿಸಲಾಯಿತು.
ಇದೇ ವೇಳೆ ಬ್ಯಾಂಕಿನ ಕುರಿತು ಅನೇಕ ಗ್ರಾಹಕರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ವೈಎಸ್ ಮಿರ್ಜಿ, ಮಹಾವೀರ್ ಪಾಟೀಲ್, ಸುರೇಶ್ ಗರ್ಬುಡಿ, ಅಶೋಕ್ ದಾನವಾಡಿ, ಅಜಿತ್ ಅಕ್ಕೋಳಿ, ಪೂಜಾ ಪಟ್ಟಣಕುಡಿ, ಚೇತನ್ ಪಾಟೀಲ್, ವರ್ಧಮಾನ್ ಬನವನಿ, ಜೈಪಾಲ್ ಬನವನಿ, ಮಹಾದೇವ್ ಕಾಂಬ್ಳೆ, ಅರುಣ್ ನಾಯಕ್, ನೇಮಗೌಡ ಪಾಟೀಲ್, ಎಸ್ಜಿ ಖೊಂಬಾರೆ, ಚೌಗೌಡ ಪಾಟೀಲ್, ಅಮೃತ್ ಪಾಟೀಲ್, ಸಿದ್ದು ಗಾಯ್ಗೋಳ್, ಪ್ರಧಾನ ವ್ಯವಸ್ಥಾಪಕ ಆರ್ಎಸ್ ವಂದೂರಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಮೊದಲೆಲ್ಲ ಅಲ್ಲಿ ಹಳೆ ಕಟ್ಟಡದಲ್ಲಿ ಬಹಳಷ್ಟು ಅಲ್ಲಿ ಸಮಸ್ಯೆ ಇತ್ತು. ಅಷ್ಟಾದ್ರೂ ನೀವೆಲ್ಲ ಸಹಕಾರ ಕೊಟ್ಟರಿಂದ ಇಲ್ಲಿ ತನಕ ಒಳ್ಳೆ ರೀತಿಯಾಗಿ ಕೆಲಸ ಮಾಡ್ಕೊತ ಬಂದಿದ್ವಿ. ಈಗ ಮೇನ್ ರೋಡ್ ಬಂದಿದ್ವಿ, ಒಳ್ಳೆ ಸುಸಜ್ಜಿತವಾದ ಕಟ್ಟಡನ ಕಾಂಬ್ಳೆ ಅವರು ಕೊಟ್ಟಿದ್ದಾರೆ. ಅವರಿಗೂ ನಮ್ಮ ಬ್ಯಾಂಕಿನ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಒಂದು ಯಾವುದೇ ಕೋಆಪರೇಟಿವ್ ಬ್ಯಾಂಕ್ ನಡಿಬೇಕಾದ್ರೆ ನಿಮ್ಮೆಲ್ಲ ಸಹಕಾರ ಬಹಳ ಮುಖ್ಯ ಇರ್ತೈತೆ. ಯಾಕಂದ್ರೆ ವಿಶ್ವಾಸ. ಈಗ ನಾ ಬೆಳಗ್ಗೆ ಬಂದಾಗ ಎಲ್ಲಾರು ಇಷ್ಟು ಇಷ್ಟು ಬೆಳಗ್ಗೆ ಬೆಳಗ್ಗೆ 10 ಗಂಟೆಗೆ ಎಷ್ಟು ಜನ ಬಂದಿರಿದ್ರೆ ನಮ್ಮ ಶಾಂತಪ್ಪನ ಮಿರ್ಜಿ ಅವ್ರ ಮೇಲೆ ವಿಶ್ವಾಸ ಇಟ್ಟು ಬಂದಿದ್ದೀರಂತ ನನ್ನ ಅನಿಸಿಕೆ. ಯಾಕಂದ್ರೆ ಈಗ ಯಾವ್ದೋ ಸಭೆ ಸಮಾರಂಭ ಮಾಡ್ಬೇಕಾದ್ರೆ ಅಷ್ಟು ಈಸಿ ಇಲ್ಲ. ಎಷ್ಟು ಒಂದು ಈಗ ಎಷ್ಟು ಜನ ಒಂದು ಫೋನ್ ಮ್ಯಾಗೋ ಅಥವಾ ಏನೋ ನಿದ್ರೆ ಆಗ್ಬಾರ್ದು, ಅವ್ರ ಸಮಸ್ಯೆಗಳ ಬಗ್ಗೆ ಅವ್ರ ಕಷ್ಟ ಸುಖಗಳ ಬಗ್ಗೆ ನೀವು ಅಭ್ಯಾಸ ಮಾಡ್ರಿ ಅಂತಿದ್ರು. ನಮಗ್ ನಾವು ನೋಡ ನಾವ್ ಅಲ್ಲಿ ಕಡೆ ಹೋದಾಗ ಅವ್ರ ಅದನ್ನ ಏನ್ ಹೇಳ್ತಾರೆ, ಅವ್ರಿಗೇನು ಅವ್ರು ಬರೇ ಸಾಲದಾಗ ಹುಟ್ಟಿ ಸಾಲದಾಗ ಸಾಯ್ಬಾರ್ದು, ಅವ್ರ ಅಭಿವೃದ್ಧಿ ಆಗಿತ್ತೆಲ್ಲ ಸ್ಟಡಿ ಮಾಡ್ರಿ ಅಂತ ಹೇಳ್ತಿದ್ರು. ನಾವಾದ್ರೂ ಮ್ಯಾಕ್ಸಿಮಮ್.
ತಾಮ್ರದ ವ್ಯವಸಾಯನ ಮಾಡುವಂತ ಬಹಳ ಜನ ಇದ್ದಾರೆ. ಅದಕ್ಕೆ ಹಳ್ಳಿಯಲ್ಲಿ ಒಂದು ಶಾಖೆಯನ್ನ ತೆಗಿಬೇಕು, ರೂರಲ್ ಏರಿಯಾ ತೆಗೆದ ಈ ಮಂದಿನ ಒಂದು ಸ್ವಲ್ಪ ಸುಧಾರಣೆ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಪ್ರಥಮವಾಗಿ ಮೊದಲಿನಿಂದನೂ ಕೂಡ ಪ್ರಥಮ ಶಾಖೆ ಎಕ್ಸಂಬ ಇರಲಿ, ನಸ್ಲಾಪುರ, ಸವದತ್ತಿವರೆಗೆ ಎಲ್ಲ ಹಳ್ಳಿಯಲ್ಲಿ ಶಾಖೆಗಳನ್ನ ಪ್ರಾರಂಭ ಮಾಡಿದರು. ಒಂದೇ ದಿವಸ ನಸಲಾಪುರ ಹಾಗೂ ಸವದತ್ತಿಯಲ್ಲಿ ಶಾಖೆಗಳು ಪ್ರಾರಂಭವನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಅವರು ಅಂತ ಮುಂದಾಲೋಚನೆ ಇಟ್ಟಿದ್ರು. ಆ ಪ್ರಕಾರ ನಸಲಾಪುರ ಗ್ರಾಮದ ಎಷ್ಟೋ ಜನರು ಸದಸ್ಯರು ಇದನ್ನ ಲಾಭವನ್ನ ಪಡೆದ ಸುಧಾರಣೆ ಮಾಡ್ಕೊಂಡಿದಾರಂತ ನಾನು ಅಂದ್ಕೊಂಡಿದ್ದೀನಿ.
ಪೂರ್ಣಿಮಾ ಭಂಡಗರ್ ಸ್ವಾಗತಿಸಿದರು. ರಾಜು ಕೇಸ್ತಿ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ನಸ್ಲಾಪುರದಿಂದ ಸಂತೋಷ್ ಗಿರಿ.